ಇನ್ನು ಮೀನರಾಶಿ ಗಮನಿಸೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗುತ್ತೆ. ಮಕ್ಕಳ ಕಾರ್ಯಗಳಲ್ಲಿ ತೊಂದರೆಗಳು, ಮಕ್ಕಳಿಂದಾಗಿ ಮನಸ್ಸಿಗೆ ವ್ಯಥೆ, ಬೇಸರ, ಏನೋ ಒಂದು ಅವರಿಂದಾಗಿ ಚಿಂತೆಗೆ ಒಳಗಾಗ್ತಕ್ಕಂಥದ್ದು, ಅವರ ಕೆಲಸವೇ ಆಗೋಯ್ತು, ನನ್ನ ಕೆಲಸ ಹಾಗೆ ಪೆಂಡಿಂಗ್ ಇದೆ ಅಂತಕ್ಕಂಥದ್ದು, ಈ ರೀತಿಯ ಒಂದು ಮನಸ್ಸಿಗೆ ಬೇಸರ ಉಂಟಾಗುತ್ತೆ. ದಾಂಪತ್ಯದಲ್ಲೂ ಅಷ್ಟೇ ಅಸಮಾಧಾನ, ಮನೋವ್ಯಥೆ, ಬುದ್ಧಿ ಮಂಕಾಗ್ತಕ್ಕಂಥದ್ದು ಈ ವಾರ ನಿಮಗೆ ಸ್ವಲ್ಪ ವೀಕ್ ಆಗಿರ್ತದೆ ಮೀನರಾಶಿಯವರಿಗೆ. ಕಾರಣ ಏನಪ್ಪ ಅಂದರೆ ನಿಮ್ಮ ರಾಶ್ಯಾಧಿಪತಿಯ ಬಲ ಚೆನ್ನಾಗಿ, ಹೀಗಾಗಿ ಸ್ನೇಹಿತರು, ಬಂಧುಗಳು ಇವರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಧೈರ್ಯ, ಅವರ ಒಂದು ಸಲಹೆ ತಗೊಳ್ತಕ್ಕಂಥದ್ದು, ಅವ್ರ ಜೊತೆಗೆ ಹೆಚ್ಚಿನ ಒಡನಾಟ, ಇದು ನಿಮಗೆ ಹಿತ ಕೊಡುತ್ತೆ. ಬಿಟ್ಟರೆ ಇನ್ನು ಉಳಿದ ಹಾಗೆ ಕೆಲಸಗಳಲ್ಲೂ ಅಷ್ಟೇ ಹೆಣ್ಮಕ್ಳಿಗೆ ಸ್ವಲ್ಪ ಮನಸ್ಸಿಗೆ ವ್ಯಥೆ ಉಂಟಾಗ್ತಕ್ಕಂಥದ್ದು, ಈ ರೀತಿಯ ಒಂದು ಬಾಧೆ ಸೂಚಿಸ್ತಾ ಇದೆ. ವಾರಾಂತ್ಯದಲ್ಲೂ ಅದು ಮುಂದುವರಿಯುತ್ತೆ. ದಾಂಪತ್ಯದಲ್ಲಿ ಮನಸ್ತಾಪ ಇದೆಯಲ್ಲ, ಅಲ್ಲಿ ಮಾಂದಿ ಬಂದು ಸೇರಿಬಿಟ್ರೆ ಮಾತಿನ ಘರ್ಷಣೆ, ಹಣಕಾಸಿನ ವಿಚಾರದಲ್ಲಿ ನೀವಿಬ್ಬರು ಕಿತ್ತಾಡ್ಕೊಳ್ತಕ್ಕಂಥದ್ದು, ಬಂಧುಗಳ ವಿಚಾರದಲ್ಲಿ ನೀವಿಬ್ಬರು ಕಿತ್ತ ನಿಮ್ಮ ವಿಚಾರಕ್ಕೆ ಇಲ್ಲಿ ಪ ಇನ್ನೂ ಪರರ ಕಾರಣಕ್ಕಾಗಿ ನೀವು ಪಾಪ ಬಡಿದಾಡೋದಾಗ್ಬಿಡುತ್ತೆ. ಆ ರೀತಿಯ ಒಂದು ತೊಡಕುಗಳಿದಾಗ ಹುಷಾರು. ವ್ಯಾಪಾರಿಗಳಷ್ಟೇ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಲಕ್ಷ್ಮೀನಾರಾಯಣರ ಪ್ರಾರ್ಥನೆ, ಅವರ ಒಂದು ಆರಾಧನೆ ಮಾಡೋದು ತುಂಬ ಒಳ್ಳೆಯದು. ಕೆಲಸ ಕಾರ್ಯಗಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ನಿಮಗೆ. ಯಾವಾಗಿಂದ? ಗುರುವಾರದಿಂದ ನಿಮಗೆ ವೃತ್ತಿಯಲ್ಲಿ ಒಂದು ಬಲ ಬಂದ್ಬಿಡುತ್ತೆ. ಯೋಚನೆ ಬೇಡ, ಆತಂಕ ಬೇಡ. ಇದು ಹನ್ನೆರಡು ರಾಶಿಗಳ ಫಲ.
ಸರಿ ಶಾಸ್ತ್ರಿಗಳೇ, ಹನ್ನೆರಡು ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.